ಈಗ ನಾವು ಕರ್ನಾಟಕದಿಂದ ಆರು ಆನೆ ಆಂಧ್ರಕ್ಕೆ ಕೊಡ ಕೊಡೋಕ್ಕೆ ರೆಡಿ ಆಗ್ತಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ವಿಧಾನಸೌಧ ಮೆಟ್ಲಿಂದ ನಮ್ಮ ಕರ್ನಾಟಕ ರಾಜ್ಯದಿಂದ ಆಂಧ್ರ ಅವರಿಗೆ ಆರು ಆನೆಗಳು, ಒಂದು ಆನೆ ಬ ನಾಲ್ಕು ಆನೆ ಬಂತು ಬಂದು ನಮ್ಮ ದುಬಾರೆಯಿಂದ ಹೋಗ್ತಾ ಇದೆ. ಒಂದು ರಂಜನ್ನು, ದೇವ, ಮಾಸ್ತಿ ಮತ್ತು ಕರುಣ ನಮ್ಮ ದುಬಾರೆಯಿಂದ ಕಳಿಸ್ಕೊಡ್ತಿದ್ದಾರೆ. ಮತ್ತು ಕೃಷ್ಣ ಮತ್ತು ಅಭಿಮನ್ಯು ಎರಡು ಹದಿನೈದು ಹದಿನಾರು ವಯಸ್ಸು ಮರಿಗಳು, ಅದನ್ನು ನಮ್ಮ ಸಕ್ಕರೆಬೇಲು ಎಲಿಫೆಂಟ್ ಕ್ಯಾಂಪಿಂದ ಇಲ್ಲಿ ತಂದು ಆಂಧ್ರಕ್ಕೆ ಕಳಿಸ್ತಿದ್ದಾರೆ. ಇದ್ರೊಳಗೆ ನಮಗೇನು ಬೇಜಾರಾಗಂತಂದರೆ, ಈಗ ಈ ಅಭಿಮನ್ಯು ಮತ್ತು ಕೃಷ್ಣ ಆ ಎರಡು ಆನೆ ಸಕ್ಕರೆ ಬೇಲೊಳಗಿದ್ದರಿಂದ ಗೌರ್ಮೆಂಟ್ ಆರ್ಡರ್ ಕೊಟ್ಟು ಇದು ದಾಂಡೇಲಿಯೊಳಗೆ ಒಂದು ವೀನಿಂಗ್ ಅಂತಿದೆ, ಮರಿ ಆನೆನ ತಾಯಿಯಿಂದ ಬಿಡ್ಸೋಕ್ಕೆ ತೊಗೊಂಡು ಹೋಗ್ಬೇಕಾಯ್ತು. ಅವರ ಮಾತೃ ಕಾವೇಡಿ ಮತ್ತು ಇನ್ನೊಬ್ಬರು ಸ್ಪೆಷಲಾಗಿ ಒಬ್ಬರನ್ನ ಕಳಿಸ್ಕೊಟ್ಟು ಅಲ್ಲಿ ಹೋಗಿ ವೀನಿಂಗ್ ಆಗಿದೆ ದಾಂಡೇಲಿಯೊಳಗೆ. ದಾಂಡೇಲಿಗೆ ಆಗಿದ ಮೇಲೆ ಅಲ್ಲಿಂದ ಅವರು ಮಾವುತರು ಮತ್ತು ಕಾವಡಿ ಅಂತೂ ಸಕ್ಕರೆ ಬೇಲು ಬಂದಿದ್ದಾರೆ. ಈ ಎರಡು ಆನೆ ಮಾತ್ರ ಅಲ್ಲೇ ಉಳ್ಕೊಂಡಿದೆ ದಾಂಡೇಲಿ ಅಂದ್ಬಿಟ್ಟು. ಈಗ ನಾವು ಕ್ವಶನ್ ಕೇಳ್ತಾ ಇರೋದು, ಆನೆಗಳು ಕರ್ಕೊಂಡು ಹೋಗಿದ್ದು ಕಾವಡಿ ಮತ್ತು ಮಾವುತರು. ಮಾವುತರು ಆನೆಗಳ ಜೊತೆ ಯಾವತ್ತೂ ಇರಬೇಕು, ಕಾವಡಿನೂ ಜೊತೆಗಿರಬೇಕು. ಅವ್ರು ಬಿಟ್ಟು ಬಂದಿದ್ದಾರೆ. ಈಗ ಮಾಹಿತಿ ಬರ್ತಿರೋದು ಏನಂದರೆ, ಈ ಕೃಷ್ಣ ಮತ್ತು ಅಭಿಮನ್ಯು ಎರಡು ಗಂಡಾನೆ ದಾಂಡೇಲಿಯಿಂದ ಆಂಧ್ರಕ್ಕೆ ಹೋಗ್ತಿದೆ ಅಂದ್ಬಿಟ್ಟು ಮಾಹಿತಿ ಬರ್ತಿದೆ.
ಕರ್ನಾಟಕದ ಪ್ರಜೆಗಳಿಗೆ ನಾನು ತಲಬಾಗಿಸಿ ನಮಸ್ಕರಿಸುತ್ತಿದ್ದೇನೆ.
ಈಗ ಎಲ್ರಿಗೂ ವಿಚಾರ ಗೊತ್ತಾಗಿರೋದೆ, ಮತ್ತಿಗೂಡೊಳಗೆ, ಮತ್ತಿಗೂಡು ಅಂತೀನಿ ಸಾರಿ, ದುಬಾರೆಯಿಂದ ನಮ್ಮ ರಂಜನ್ನು, ದೇವ, ಮಾಸ್ತಿ ಮತ್ತು ಕರುಣನು ಆಂಧ್ರಕ್ಕೆ ಕೊಡ್ತಿದ್ದಾರೆ. ಕೊಡಲಿ, ಬೇಡ ಅಂತಿಲ್ಲ, ಬೇರೆ ಬೇರೆ ರಾಜ್ಯಕ್ಕೆ ನಾವು ಯಾವಾಗಲೂ ಹೆಲ್ಪ್ ಮಾಡಬೇಕು. ಬಟ್ ಈ ರೀತಿ ಇದೆಯಲ್ಲ, ಏನೋ ಒಂಥರ ತೋರಿಸಿ ಏನೋ ಒಂದು ಮಾಡಿ ಕಟ್ತಾರೋ ಸರಿ ಇಲ್ಲ. ಈಗ ಆಂಧ್ರದವರು ಫಸ್ಟು ಇಪ್ಪತ್ತೆರಡು ಆನೆ ಕೇಳಿದರು. ಯಾವಾಗ ನಮ್ಮ ಅರ್ಜುನ ಸತ್ತಿದ ಮೇಲೆ ನಾವೆಲ್ಲ ಕ್ವಶನ್ ಮಾಡಿದಾಗ ಐವತ್ತೇಳು ಆನೆ ಆಲ್ರೆಡಿ ನಾವು ಸರ್ಕ ಕರ್ನಾಟಕದಿಂದ ಬೇರೆ ರಾಜ್ಯಕ್ಕೆ ಕೊಟ್ಟಿದ್ದಾಯಿತು, ಇನ್ನೇ ಯಾಕೆ ನಾವು ಇಷ್ಟು ಆನೆಗಳು ಬೇರೆ ಕಡೆ ಕೊಡೋದಕ್ಕೆ ಸ್ವಲ್ಪ ಎಲ್ಲ ಜನ ಮಾತಾಡಿದ್ಗೆ ಸರ್ಕಾರ ಇಲ್ಲ ಕೊಡಲ್ಲ ಅಂದರು. ಕೊನೆಗೀಗ ಎಂಟು ಆನೆ ಅಂತ ಮಾತಾಡಿದ್ರು, ಎಂಟು ಆನೆ ಕೊಡೋಕ್ಕೆ. ಅದಾಗಿದ್ಮೇಲೆ ತಿರ್ಗಾ ಜನ ಮಾತಾಡಿದಾಗ ಕ್ವಶನ್ ಮಾಡಿದಾಗ ಇಲ್ಲ ನಾಲ್ಕಕ್ಕೆ ಕಳಿಸ್ತೀವಂದರು. ಈಗ ನಮ್ಗೆ ಬರ್ತಿರೋದು ಮಾಹಿತಿ ಅಂದರೆ ಆರು ಆನೆ ನಮ್ಮ ವಿಧಾನಸೌಧ ಮೆಟ್ಲಿಂದ ಆಂಧ್ರಕ್ಕೆ ರಿಲೀಸ್ ಮಾಡಿ ಕೊಡ್ತಿದ್ದಾರೆ. ಪವನ್ ಕಲ್ಯಾಣ್ ಬರ್ತಿದ್ದಾರೆ, ಬಂದು ತೊಗೊಂಡು ಹೋಗ್ತಿದ್ದಾರೆ. ನಾವು ನಮ್ಮ ಸರ್ಕಾರಕ್ಕೆ ಕೇಳೋದು, ನಮ್ಮ ಆನೆಗಳನ್ನ ಕಾಡಾನೆನ ನಾವು ಸರಿಯಾಗಿ ನೋಡ್ಕೊಳಕ್ಕಾಗ್ತಿಲ್ಲ. ನಮ್ಮ ಎಲಿಫೆಂಟ್ ಕಾರಿಡಾರ್ ಎಲ್ಲ ಫ್ರಾಗ್ಮೆಂಟ್ ಆಗಿದೆ, ರಿಸಾರ್ಟ್ಗಳು ಬರ್ತಿದೆ, ಮೈನಿಂಗ್ ಆಗ್ತಿದೆ, ಎಲ್ಲ ಥರ ಆಗ್ತಿದೆ. ಅದಕ್ಕೆ ನಾವು ಏನು ಪ್ರಯತ್ನ ಮಾಡ್ತಿಲ್ಲ. ಆನೆಗಳು ಊರ ಕಡೆ ಬಂದು ಪಾಪ ಜನಕ್ಕೆ ಸಾಯಿಸ್ತಿದೆ, ರೈತರಿಗಂತೂ ಭಾಳ ತೊಂದರೆ ಆಗಿದ್ದರಿಂದ ಈಗ ಆ ಕಾರ್ಯಾಚರಣೆ ಆನೆಗಳನ್ನ ಹಿಡಿಯೋದು ಶುರು ಆಗಿದೆ. ನಮ್ಮ ಆನೆಗಳನ್ನ ಹಿಡಿಯೋದು, ಬೇರೆ ಕಡೆ ಕೊಡೋದು, ಇದೊಂದು ಗಂಧೆ ಆಗ್ಬಿಟ್ಟಿದೆ ಬಿಸ್ನೆಸ್. ಯಾಕಂದರೆ ಒಂದು ಆನೆ ಹಿಡಿಬೇಕಂದ್ರೆ ಕೇಮ್ ಕೇವಲ ಒಂದು ಹತ್ತು ಲಕ್ಷ ಆದರೂ ಬೇಕು ಒಂದು ಆನೆಗೆ ಹಿಡಿಬೇಕಂದ್ರೆ ಒಂದು ಕಾರ್ಯಾಚರಣೆಗೆ. ಮತ್ತು ಇನ್ನೊಂದೇನೆಂದರೆ ಅದಕ್ಕೇನಾದ್ರು ರೇಡಿಯೋ ಕಾಲರ್ ಹಾಕಿದ್ರೆ ಇಪ್ಪತ್ತೆರಡು ಲಕ್ಷ. ಸೊ ಅದರೊಳಗೆ ಏನೋ ಬಿಸ್ನೆಸ್ ಇದೆ, ನಮ್ಗೆ ಗೊತ್ತಿರೋ ವಿಷಯಗಳಿಗೆ ಗೊತ್ತಿದ್ರೆ ಬಿಸ್ನೆಸ್ ನಡೀತಿದೆ ಅಂದ್ಬಿಟ್ಟು ನಾವು ಸರ್ಕಾರಕ್ಕೆ ಕೇಳೋದು, ದಯವಿಟ್ಟು ನೀವು ಕೊಡಿ, ಆಂಧ್ರಕ್ಕೆ ಕೊಡಿ, ನೀವು ಒಳ್ಳೆಯ ರಿಲೇಷನ್ಶಿಪ್ ಇರಬೇಕು. ಆದರೆ ನಮ್ಮ ಆನೆಗಳನ್ನ ನಾವು ಫಸ್ಟು ಕಾಪಾಡೋಣ. ನೀವು ಈ ಥರ ದಾಂಡೇಲಿಗೆ ಕಳಿಸ್ಬಿಟ್ಟು ವೀನಿಂಗಿನ ಕಳಿಸ್ಬಿಟ್ಟು ಅಲ್ಲಿದ್ದು ಮಾವುತರು ಆನೆ ಮಾವುತರು ಮತ್ತು ಕಾವಡಿಗಳು ವಾಪಸ್ ಬರ್ತಾರೆ. ಆಮೇಲೆ ಆಂಧ್ರದ ದಾಂಡೇಲಿಯಿಂದ ಆಂಧ್ರಕ್ಕೆ ಹೋಗುತ್ತೆ. ಈ ಎರಡು ಹದಿನೈದು ವಯಸ್ಸು ಹದಿನಾರು ವಯಸ್ಸು ಆನೆಗಳು ಬೇರೆ ಕಡೆ ಹಿಡಿದು ನಮ್ಮ ಸಕ್ಕರೆಬೈಲು ಕ್ಯಾಂಪಾಗಿ ಇಟ್ಟು ಈಗ ದಾಂಡೇಲಿಯಿಂದ ಬೇರೆ ಕಡೆ ಹೋಗ್ತಾ ಇದೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ನಾವು ಹೇಳೋದು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ವರೆಗೂ ನೀವು ಮಾಹಿತಿ ಕರೆಕ್ಟಾಗಿ ಕೊಡಿ ಜನಕ್ಕೆ. ನಾವೊಂದು ಆರ್ ಟಿ ಹಾಕಿದ್ವಿ, ಈ ಥರ ಕ್ಯಾಂಪ್ ಎಲಿಫೆಂಟ್ಸು ಏನೇನೋ ತೊಂದರೆಗಳಾಗ್ತಿದೆ, ನಮ್ಗೆ ಕರೆಕ್ಟಾಗಿ ಮಾಹಿತಿ ಕೊಡಿ ಅಂದರೆ ಬೇರೆ ಎಲ್ಲದಕ್ಕೆಲ್ಲ ಆನ್ಸರ್ ಕೊಡ್ತಾರೆ. ಯಾವುದು ನಾವು ಪ್ರಶ್ನೆ ಮಾಡಿದ್ವು ಅದಕ್ಕೆ ಆನ್ಸರ್ ಇಷ್ಟು ತನಕ ಕೊಟ್ಟಿಲ್ಲ. ನಮ್ಮ ಪಿ ಸಿ ಸಿ ಎಫ್ ಮಲ್ಕಡೆಯವ್ರಿಗೂ ಹೇಳಬೇಕು, ಮನೆ ಮನೋಜ್ ರಾಜನ್ ನಮ್ಮ ಎಂಥದ್ದು additional principal chief conservator forest project elephant ಡೈರೆಕ್ಟರ್ಗಳು, ನಾವು ಹೇಳೋದು ದಯವಿಟ್ಟು ಮಾಹಿತಿಯನ್ನು ಕ್ಲಿಯರಾಗಿ ಕೊಡಿ. ಅದರೊಳಗೆ ಏನು ಮುಚ್ಚಿಕ್ಕೋದು, ಏನು ಬಚ್ಚಿಕ್ಕೋದು ಅದರೊಳಗೆ. ಈ ಥರ ನಮ್ಮ ಆನೆಗಳು ಹೋಗ್ತಾ ಇದೆ, ನಮ್ಮ ಆಂಧ್ರಗಳಿಗೆ ಆನೆಗಳಿಗೆ ಭಾಳ ತೊಂದರೆ ಆಗ್ತಿದೆ ಕರ್ನಾಟಕದೊಳಗೆ. ಅದು ಏನು ಮಾಡ್ತೀರಾ ಮಿಟಿಗೇಷನು, ಅದು ಕರೆಕ್ಟಾಗಿ ಒಂದು ಪ್ಲಾನ್ ಇರಲಿ. ಬೇರೆ ನೀವು ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಮಾತಾಡಿಕೊಂಡು ಇದೆಲ್ಲ ಡ್ರಾಮಾ ಎಲ್ಲ ಬೇಕಾಗಿಲ್ಲ ನಮಗೆ. ಏನು ಕರೆಕ್ಟಾಗಿ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಇದು ನೀವು ಕರೆಕ್ಟಾಗಿ ಮಾಡಿ. ಈ ಥರ ನೀವು ಆನೆಗಳನ್ನ ಹಿಡಿಯೋದು, ಬೇರೆ ಕಡೆ ಕೊಡೋದು. ಮುಂಚೆನೇ ನಾವು ನಮ್ಮ ಅರ್ಜುನ ಸ ಸತ್ತಾಗಲೂ ನಾವು ಇದೇ ಪ್ರಶ್ನೆ ಕೇಳಿದ್ವಿ. ಐವತ್ತೇಳು ಆನೆ ಕೊಟ್ಟಿದ್ವಿ ನಾವು ಬೇರೆ ರಾಜ್ಯಗಳಿಗೆ. ಈಗ ತಿರ್ಗಾ ಆನೆಗಳು ಹೋಗ್ತಾ ಇದೆ. ಅದ್ರ ಮಧ್ಯೆ ಇನ್ನೂ ಎರಡು ಕಳಿಸಿದ್ರು, ಐವತ್ತೇಳು, ಐವತ್ತೊಂಬತ್ತು, ಇದು ಆರು, ಒಂಬತ್ತರಿಂದ ಅರವತ್ತೈದು ಆನೆ ಹೋಗಿದೆ ನಮ್ಮ ಲೆಕ್ಕಾಚಾರ ಇರೋದು. ಸೊ ದಯವಿಟ್ಟು ಮಾಹಿತಿ ಮಾತ್ರ ಕ್ಲಿಯರಾಗಿ ಕೊಡಿ. ಅದೇನು ಮುಚ್ಚಿಕೊಂಡಿದ್ದೀರೋ, ಯಾಕೆ ಅದು ಮುಚ್ಕೊಂಡು ದಾಂಡೇಲಿಗೆ ಕಳಿಸ್ಬಿಟ್ಟು ದಾಂಡೇಲಿಯಿಂದ ಏನು ಕಳಿಸೋದು, ಅರ್ಥನೇ ಆಗಲ್ಲ. ಸೊ ಇದು ರಾಜ್ಯ ಜನಕ್ಕೆ ನೀವು ಆನ್ಸರ್ ಕೊಡಲೇಬೇಕು ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ ಸರ್ಕಾರಕ್ಕೆ.